ಸಾಗರದ ಇತಿಹಾಸ ಪ್ರಸಿದ್ಧ ಮಾರಿಕಾಂಬಾ ಜಾತ್ರೆಯ ಪ್ರಯುಕ್ತ ತರಾತುರಿಯಲ್ಲಿ ಸಾಗರ ಪಟ್ಟಣದ ಹೊಸನಗರ ರಸ್ತೆಯಲ್ಲಿ ಆಕರ್ಷಕ ವಿದ್ಯುತ್ ಕಂಬಗಳಿಗೆ ಅಳವಡಿಸಲಾಗಿರುವ ಹೈವೋಲ್ಟೇಜ್ ಎಲ್ಇಡಿ ವಿದ್ಯುತ್ ಲೈಟ್ಗಳು ಅಳವಡಿಸಿದ ಹದಿನೈದು ದಿನಗಳಲ್ಲೇ ಕಳಚಿ ಉದುರಿ ಬಿದ್ದಿರುವುದು ವಿಪರ್ಯಾಸವಾಗಿದೆ. ಹೌದು, ಪಟ್ಟಣದಲ್ಲಿ ನೂತನವಾಗಿ ಅಳವಡಿಸಿರುವ ವಿದ್ಯುತ್ ದೀಪಗಳು ಕನಿಷ್ಠ ಮೂರರಿಂದ ನಾಲ್ಕು ವರ್ಷಗಳವರೆಗೆ ಬಾಳಿಕೆ ಬರಬೇಕು. ಆದರೆ ಕೆಲವೇ ದಿನಗಳಲ್ಲಿ ಕಳಚಿ ನೆಲಕ್ಕೆ ಬಿದ್ದಿರುವುದು ಇಲ್ಲಿನ ಅಳವಡಿಕೆಯಲ್ಲಿನ ಲೋಪವೇ ಅಥವಾ ಕಳಪೆ ಸಾಮಗ್ರಿಗಳನ್ನು ಅಳವಡಿಸಿದ್ದಾರಾ ಎಂದು ಸಾಗರದ ಜನತೆ ಪ್ರಶ್ನಿಸುತ್ತಿದ್ದಾರೆ. ಜೊತೆಗೆ ನಗರದ ಮಾರ್ಕೆಟ್ ರಸ್ತೆಯಲ್ಲಿ ಮಾಜಿ ಶಾಸಕರಾದ ಹಾಲಪ್ಪನವರು ಆಡಳಿತದಲ್ಲಿ ಅಳವಡಿಸಿರುವ ಬೀದಿ ದೀಪಗಳ ಕಂಬಗಳ ಸಮೇತವು ರಿಟೇಕ್ ಸಮೇತ ತೆರವುಗೊಳಿಸಿ ಹೊಸ ಮಾದರಿಯ ಬೀದಿ ದೀಪ ಬೀದಿ ದೀಪ ಅಳವಡಿಸಿದ ಈಗಿನ ಶಾಸಕರೇ, ಇದೇನಿದು ಕೇವಲ ಹದಿನೈದು ದಿನಗಳೊಳಗೆ ಉದುರಿ ಬಿದ್ದಿರುವುದು ನಿಮ್ಮ ಗೌರವಕ್ಕೆ ಚ್ಯುತಿಯಲ್ಲವೇ? ಹಾಲಪ್ಪನವರು ಅಳವಡಿಸಿದ ಕಂಬದ ದೀಪಗಳು ಮೂರು ವರ್ಷಗಳಾದರೂ ಇದುವರೆಗೂ ಚೆನ್ನಾಗಿಯೇ ಇದ್ದಾವೆ. ಶೋಕಿಗಿಂತ ಗಟ್ಟಿತನ, ದೀರ್ಘಕಾಲದ ಬಾಳಿಕೆ ಬರುವಂತಹ ಸಾಮಗ್ರಿಗಳ ಅಳವಡಿಸಿ ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಬೇಕು. ಕಾಮಗಾರಿಯ ಗುಣಮಟ್ಟದಲ್ಲಿ ರಾಜಿಯಾಗಬಾರದು. ಕಾಮಗಾರಿ ಮಾಡಿಸಿದ ಖುಷಿಗಿಂತ ಕೆಲವೇ ದಿನಗಳಲ್ಲಿ ಹಾಳಾಗುತ್ತಿರುವುದು ದುರಂತವಲ್ಲವೇ? ಇನ್ನಾದರೂ ಗುಣಮಟ್ಟದ ಕಾಮಗಾರಿಯತ್ತ ಗಮನ ಕೊಡಿ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. Ravi, nine live news, Sagara.